ಸ್ನೇಹಿತರೆ, ಮತ್ತೆ ಬಂದಿದ್ದೀನಿ. ಹೇಗಿದ್ದೀರಾ? PrakashaDarshana YouTube channel, ನಾನು ಜಯರಾಜ್ ಗೌಡ. ನೀವು ಫಸ್ಟ್ ಟೈಮ್ ಏನಾದರೂ ನನ್ನ ಲೈವ್ನ ನೋಡಿದರೆ ಪ್ಲೀಸ್ ಈ ಲೈವಿಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಒಂದು ಅನಿಸಿಕೆಗಳನ್ನು ಲೈವ್ನಲ್ಲಿ ನಮ್ಮ ಜೊತೆ ಹಂಚ್ಕೊಳ್ಳಿ ಸ್ನೇಹಿತರೆ. ಮತ್ತೆ ಒಂದು ಹೊಸ ಥರವಾದಂಥ ಒಂದು ಟೈಟಲ್ನ ಹಾಕಿ ಲೈವಿಗೆ ಬಂದಿದ್ದೀನಿ ಸ್ನೇಹಿತರೆ. ಅದು ಯಾವ ವಿಷಯ ಅಂತೇಳಿದರೆ, ಯಾವಾಗಲೂ ಸಂತೋಷವಾಗಿ ಇರ್ಬೋದು ಅನ್ನೋ ಒಂದು ಟಾಪಿಕ್ ಇಟ್ಕೊಂಡು, ಅಂದರೆ ಪ್ರೀತಿಯಿಂದ ಮಾತ್ರ ಯಾವಾಗಲೂ ಖುಷಿಯಾಗಿರೋಕ್ಕೆ ಸಾಧ್ಯ, ನಾವು ಹೆಚ್ಚು ದಿನ ಬದುಕ್ತೀವಿ, ನೆಮ್ಮದಿಯಿಂದ ಯಾವಾಗಲೂ ಇರ್ತೀವಿ ಅನ್ನೋ ಒಂಥರ ಖುಷಿಯ ಟೈಟಲ್ ಹಾಕಿ ನಾನು ಇವಾಗ ಲೈವ್ಗೆ ಬಂದಿದ್ದೀನಿ ಸ್ನೇಹಿತರೆ. ಪ್ಲೀಸ್ ಈ ಲೈವ್ ನೋಡ್ತಾ ಇದ್ದರೆ ದಯವಿಟ್ಟು ನಿಮ್ಮ ಒಂದು ಅನಿಸಿಕೆಗಳನ್ನು ನಮ್ಮ ಈ ಲೈವಲ್ಲಿ ಬರೆಯಿರಿ, ಸಂದೇಶ ಮಾಡಿ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಆವಾಗಲೂ ನಾನು ಲೈವಿಗೆ ಬಂದಿದ್ದೆ, ಏನೋ ಒಂದು ಟಾಪಿಕ್ ಇಟ್ಕೊಂಡು ಮಾತಾಡಿದೆ. ಇವಾಗ ವಾಪಸ್ ಮತ್ತೆ ನಾನು ಲೈವಿಗೆ ಬಂದಿದ್ದೀನಿ ಸ್ನೇಹಿತರೆ. ನಿಮ್ಮ ಒಂದು ಸಹಕಾರ, ಪ್ರೀತಿ ನಮಗೆ ತುಂಬ ಅವಶ್ಯಕತೆ ಇದೆ. ನಾನಿವಾಗ ಲೈವಿಗೆ ಬಂದು 1 ನಿಮಿಷ 50 ಸೆಕೆಂಡ್ ಆಯಿತು ಸ್ನೇಹಿತರೆ. ನೋಡಿ, ನಾನು ಸ್ವಲ್ಪ ಹೊತ್ತು ಲೈವಲ್ಲಿ ಮಾತಾಡ್ತೀನಿ. ಇವಾಗ ಯಾರೂ ಲೈವಿಗೆ ಜಾಯಿನ್ ಆಗಿಲ್ಲ, ನೋಡೋಣ. ಲೈವಿಗೆ ಜಾಯಿನ್ ಆದರೆ ಹೆಚ್ಚು ಹೊತ್ತು ಮಾತಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಯಾರೂ ಲೈವಿಗೆ ಜಾಯಿನ್ ಆಗಿಲ್ಲ ಅಂದರೆ ತಕ್ಷಣ ನಾನು ಲೈವ್ನ ಕೊನೆ ಮಾಡ್ತೀನಿ ಸ್ನೇಹಿತರೆ. ಪ್ಲೀಸ್ ನೀವು ಲೈವ್ ನೋಡ್ತಾ ಇದ್ದರೆ ದಯವಿಟ್ಟು ಹೈಡಲ್ಲಿ ಇರಬೇಡಿ, ಏನಾದರೂ ಒಂದು ಮೆಸೇಜ್ ಮಾಡಿ ಮತ್ತು ಈ ಲೈವಿಗೆ ಒಂದು ಲೈಕ್ ಕೊಟ್ಟು ನೀವು ಈ ಲೈವಲ್ಲಿ ನಮಗೆ ಜೊತೆ ಮೆಸೇಜ್ ಏನಾದರೂ ಮಾಡಿ. ಸ್ವಲ್ಪ ಹೊತ್ತು ಸಾಧ್ಯ ಆದರೆ ಇದ್ದು ಒಂದು ಲೈಕ್ ಕೊಟ್ಟೆ ಲೈವಿಂದ ನೀವು ಹೋಗಿ ಅಂತ ಹೇಳುತ್ತಾ ಸ್ನೇಹಿತರೆ, ನೋಡಿ, ಯಾವಾಗಲೂ ನಾವು ಸಂತೋಷವಾಗಿರ್ಬೋದು, ಯಾವಾಗಲೂ ಒಂದು ಮನಸ್ಸಿಗೆ ಸಮಾಧಾನ ಕೊಡೋಕ್ಕೆ ಸಾಧ್ಯ ಇರುವುದು ಅದು ಪ್ರೀತಿಯಿಂದ. ನಾವು ಹೆಚ್ಚು ದಿನ, ಸಾರಿ, ನಾವೇನಾದರೂ ಮಾತಾಡಿದ್ರಲ್ಲಿ ತಪ್ಪಿದ್ರೆ ಕ್ಷಮಿಸಿ. ಒಂದು ನಿಮಿಷ ಬರ್ತೀನಿ ಇವಾಗ.
ಸ್ನೇಹಿತರೆ, ನೀವು ಈಗ ನನ್ನ ಟೈಟಲ್ ನೋಡಿದ್ದೀರ ಅನಿಸುತ್ತೆ. ಪ್ರೀತಿಯಿಂದ ಮಾತ್ರ ಯಾವಾಗಲೂ ಸಂತೋಷವಾಗಿರೋಕ್ಕೆ ಸಾಧ್ಯ. ನಾವು ಹೆಚ್ಚು ದಿನ ಬದುಕ್ತೀವಿ, ಹಾಗೆ ಯಾವಾಗಲೂ ನೆಮ್ಮದಿಯಿಂದ ಇರ್ತೀವಿ. ಒಂಥರ ಖುಷಿಯ ಒಂದು ಟೈಟಲ್ ಹಾಕಿ ನಾನು ಈ ಲೈವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಪ್ಲೀಸ್ ಈ ಲೈವಿಗೆ ಏನಾದರೂ ಒಂದು ಬಂದು ಕಮೆಂಟ್ ಮಾಡಿ, ಒಂದು ಲೈಕ್ ಕೊಟ್ಟೆ ನೀವು ಈ ಲೈವಿಂದ ಹೋಗಬೇಕು. ನಮ್ಮ ಜೊತೆ ಸಾಧ್ಯವಾದರೆ ಸ್ವಲ್ಪ ಹೊತ್ತು ಲೈವ್ನಲ್ಲಿ ಇರಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಪ್ಲೀಸ್ ಹೈಡಲ್ಲಿ ಇರಬೇಡಿ, ಪ್ಲೀಸ್ ಏನಾದರೂ ಒಂದು ಮೆಸೇಜ್ ಮಾಡಿ ಸ್ನೇಹಿತರೆ. ನೋಡಿ, ನಾನು ಹಾಕಿರೋ ಟೈಟಲ್ ನಿಮಗೆ ಅದು ನಿಜ ಅಥವಾ ಸುಳ್ಳು ಅಂತ ಅನಿಸ್ಬೋದು. ಅದೇನೇ ಅನಿಸಿದ್ರೂ ಕೂಡ ಒಂಥರ ನಾವು ಆ ರೀತಿಯಲ್ಲಿ ನಾವು ಬದುಕಿದಾಗ ಆ ರೀತಿಯ ಒಂದು ಸಕಾರಾತ್ಮಕ ವಿಚಾರಗಳನ್ನು ನಾವು ಸ್ವೀಕರಿಸಿಕೊಂಡು ನಮ್ಮೊಳಗಡೆ ನಾವು ಒಂದಿಷ್ಟು ವಿಚಾರಗಳನ್ನು ನಾವು ನಮ್ಮ ಯೋಚನೆಗಳನ್ನು ಸಕಾರಾತ್ಮಕವಾಗಿ ಮಾಡಿದಾಗ ನಮ್ಮ ಒಂದು ಮಾತುಗಳಿರ್ಬೋದು ಮತ್ತು ನಮ್ಮ ಕೆಲಸಗಳಿರ್ಬೋದು ಅಥವಾ ನಾವು ದಿನನಿತ್ಯ ಒಂದು ಒಬ್ಬರ ಭೇಟಿ ಮಾಡುವಂಥ ವ್ಯಕ್ತಿಗಳಿರ್ಬೋದು, ಆ ಎಲ್ಲ ವಿಷಯಗಳಿಂದ ಕೂಡ ನಾವು ಒಳ್ಳೆಯದನ್ನು ನಮ್ಮ ಮನಸ್ಸಿಗೆ ಒಂದಿಷ್ಟು ಸಮಾಧಾನ ಕೊಡುವಂಥ ಒಂದು ವಿಚಾರಗಳನ್ನು, ವಿಷಯಗಳನ್ನು ಮತ್ತು ನಮಗೆ ಬೇಕಾಗಿರುವುದನ್ನು ನಾವು ತಕೊಂಡು ನಾವು ಮುಂದೆ ಹೋಗಬೇಕು ಸ್ನೇಹಿತರೆ. ಆಗ ನಮಗೆ ಒಂದಿಷ್ಟು ಮನಸ್ಸಿಗೆ ನೆಮ್ಮದಿ ಸಿಗ್ತದೆ, ಈ ಜೀವನದಲ್ಲಿ ಒಂದಿಷ್ಟು ಉತ್ಸಾಹ ಬರ್ತದೆ. ನಾವು ಇಲ್ಲಿ ನಮಗೋಸ್ಕರನೇ ಒಂದು ಅಸ್ತಿತ್ವ ಇದೆ ಅಂತ ನಾವು ನೋಡ್ತೀವಿ, ನಮಗೋಸ್ಕರನೇ ಒಂದು ಜೀವನ ಇದೆ, ಇದು ನಮ್ಮ ಜೀವನ, ನಮಗೋಸ್ಕರನೇ ನಾವು ಇವತ್ತು ಒಂದು ಒಳ್ಳೆಯ ಒಂದು ಬದುಕನ್ನ ಕಟ್ಕೊಂಡಿದ್ದೀವಿ. ನಮಗೋಸ್ಕರ ಎಂಥ ಒಂದು ಜೀವನ ಅಂತೇಳಿದರೆ ಅದರಲ್ಲಿ ನೋವಿರಲಿ, ಕಷ್ಟ ಇರಲಿ, ದುಃಖ ಇರಲಿ, ಆದರೆ ನಾವು ನಮ್ಮವರನ್ನು ನಾವು ಗುರುತಿಸಿದ್ದೀವಿ, ನಮ್ಮವರನ್ನು ನಾವು ಕಂಡ್ಕೊಂಡಿದ್ದೀವಿ, ನಮ್ಮ ಒಂದು ಪ್ರೀತಿ ಪಾತ್ರರನ್ನು ನಾವು ನೋಡಿದ್ದೀವಿ, ನಾವು ಅಂಥವ್ರನ್ನು ಸಂಪಾದಿಸಿದ್ದೀವಿ, ನಾವು ಅಂಥವ್ರ ಜೊತೆ ಖುಷಿಯಾಗಿ ನಾವು ಬದುಕ್ತೀವಿ ಅಂತೇಳಿದರೆ ಎಂಥ ಜೀವನ ಅಲ್ವಾ ಸ್ನೇಹಿತರೆ. ಸ್ನೇಹಿತರೆ, ನಾನು ಹಾಕಿರುವಂಥ ಒಂದು ಟೈಟಲ್ ನೀವು ನೋಡಿರ್ಬೋದು, ಒಂಥರ ಖುಷಿ ಅಂತ ಕಾಣಿಸ್ತದೆ ನನಗೆ ಆ ಟೈಟಲ್ ನೋಡಿ. ಅದಕ್ಕೋಸ್ಕರ ನಾನು ಆ ಟೈಟಲ್ ನೋಡಿ ಅದನ್ನು ನಿಜ ಅಂತ ಅಂದ್ಕೊಂಡು ನೋಡಿ, ನಾನು ಮಾತಾಡ್ತಿರ್ಬೇಕಾದ್ರೆ ಈ ಲೈವ್ ಒಮ್ಮೊಮ್ಮೆ ಕಟ್ಟಾಗ್ತದೆ ನೆಟ್ವರ್ಕ್ ಇಲ್ಲದೆ ಇರುವಾಗ. ಆದರೆ ನೀವು ನೋಡ್ತಾ ಇದ್ದರೆ ಸ್ನೇಹಿತರೆ, ಒಂದು ನಿಮಿಷ, ಯಾಕೆ ಅಂತ ಹೇಳಿದರೆ ನಾನು ಮಾತಾಡ್ತಾ ಮಾತಾಡ್ತಾ ಈ ನೆಟ್ವರ್ಕ್ ಇಲ್ಲದೆ ಕಟ್ಟಾಗ್ತಾ ಇದೆ. ನೋಡೋಣ, ನಾನಿವಾಗ ಒಂದು ನಿಮಿಷ, ನಾನಿವಾಗ ಬಂದೆ. ಸ್ನೇಹಿತರೆ, ನೆಟ್ವರ್ಕ್ ಸರಿಯಾಗಿ ಇಲ್ಲಿ ಸಿಗ್ತಾ ಇಲ್ಲ. ಈ ಲೈವಲ್ಲಿ ಹೆಚ್ಚು ಹೆಚ್ಚು ಮಾತಾಡೋಕ್ಕೆ ಸ್ವಲ್ಪ ತುಂಬ ಕಷ್ಟ ಆಗ್ತದೆ. ಮಧ್ಯೆ ಮಧ್ಯ ನಾನು ಲೈವಲ್ಲಿ ಮಾತಾಡ್ತಿರ್ಬೇಕಾದ್ರೆ ಅದು ಕಟ್ಟಾಗ್ತದೆ ಸ್ನೇಹಿತರೆ. ಪರವಾಗಿಲ್ಲ, ಮತ್ತೆ ನಾನು ಮಾತಾಡ್ತೀನಿ. ನೋಡಿದ್ದೀರಾ, ನಾನು ಹೇಳ್ತಾ ಇದ್ದೆಲ್ಲ ಇವಾಗ ಒಂದು ಟೈಟಲ್ ಕೊಟ್ಟಿದ್ದೀನಿ. ಆ ಟೈಟಲ್ ನೀವು ನೋಡಿದ್ದೀರಾ. ಒಂಥರ ಆ ಟೈಟಲ್ ನೋಡುವಾಗಲೇ ನನಗೂ ಒಂಥರ ಖುಷಿ ಆಯಿತು. ನೀವು ಕೂಡ ಅದನ್ನು ಭಾಳ ಖುಷಿಯಾಗಿ ತೆಕ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವುದು ಮಾತಾಡ್ತಿದ್ದೆ ಅಂತೇಳಿದರೆ, ಇವಾಗ ನೋಡಿ, ಪ್ರೀತಿಯಲ್ಲಿ ಏನೋ ಒಂಥರ ಖುಷಿ ಇದೆ ಸ್ನೇಹಿತರೆ, ಏನೋ ಒಂಥರ ನೆಮ್ಮದಿ ಇದೆ, ಏನೋ ಒಂಥರ ಒಂದು ಹೊಸ ಜೀವನ ಇದೆ, ಹೊಸ ಒಂದು ಬದುಕಿದೆ. ಅದು ಸಾವಲ್ಲ ಸ್ನೇಹಿತರೆ, ಅದು ಪ್ರೀತಿ ಅಂತ ಹೇಳಿದರೆ ಒಂದು ಬದುಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಹೇಳ್ತಾ ಇರುವಂಥ ಪ್ರೀತಿ ಯಾವತ್ತಿಗೂ ಅದು ಒಂದು ಹುಡುಗ ಹುಡುಗಿ ನಡುವೆ ಇರುವಂಥ ಒಂದು ಸಂಬಂಧ, ಆ ವಿಚಾರ ಅದಕ್ಕಷ್ಟೇ ಸೀಮಿತ ಆಗಿರುವಂಥಲ್ಲ ಸ್ನೇಹಿತರೆ. ನಾನು ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಸಂತೋಷವಾಗಿರಲಿ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಅವನು ಯಾವಾಗಲೂ ಖುಷಿಯಾಗಿರಬೇಕು ಮತ್ತು ಆ ವ್ಯಕ್ತಿಯ ಒಂದು ಮನಸ್ಸಿಗೆ ನೋವಾಗದ ರೀತಿಯಲ್ಲಿ ನಾನು ಸರಿಯಾಗಿ ನಿನ್ನ ಮನಸ್ಸನ್ನು ಹೇಗಿದೆಯೋ ಹಾಗೆ ಅರ್ಥ ಮಾಡ್ಕೊಂಡಿದ್ದೀನಿ ಅನ್ನೋ ಒಂದು ರೀತಿಯಲ್ಲಿ ಆತನ ಜೊತೆ ಪ್ರತಿಕ್ರಿಯೆ ಮಾಡೋದಿದೆಯಲ್ಲ, ಅದು ಎಷ್ಟು ದೊಡ್ಡ ಪ್ರೀತಿ ಗೊತ್ತಾ ಸ್ನೇಹಿತರೆ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಒಳ್ಳೆಯದಾಗಲಿ, ಇನ್ನೊಬ್ಬ ವ್ಯಕ್ತಿ ಸಂತೋಷವಾಗಿರಬೇಕು, ಇನ್ನೊಬ್ಬ ವ್ಯಕ್ತಿಯ ಆಸೆ ಆಕಾಂಕ್ಷೆಗಳು ಈಡೇರಲಿ, ನಾನು ನಿನ್ನ ಜೊತೆ ಇದ್ದು ನಿನ್ನ ಎಲ್ಲ ಆಸೆಗಳನ್ನ ಈಡೇರೋದಕ್ಕೆ ನಾನು ಜೊತೆಗೂಡ್ತೀನಿ, ನಿನ್ನ ಮನಸ್ಸು ಸಂತೋಷವಾಗಿರುವಷ್ಟು ನಾನು ಏನು ಮಾಡಬೇಕು ಅದನ್ನು ಮಾಡ್ತೀನಿ, ಎಲ್ಲಿವರೆಗೂ ನಿನ್ನ ಮನಸ್ಸಿಗೆ ಸಮಾಧಾನ ಆಗಲ್ವೋ ಅಲ್ಲಿವರೆಗೂ ನಾನು ನಿನ್ನನ್ನು ಸಂತೋಷ ಪಡೋದಕ್ಕೆ ನಾನು ಪ್ರಯತ್ನಿಸ್ತೀನಿ ಅನ್ನೋ ಒಂದು ಪ್ರೀತಿ ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ಅದ್ರ ಬಗ್ಗೆ ಮಾತಾಡ್ತಾ ಇದ್ದರೆ ಮಾತಾಡ್ತಾ ಮಾತಾಡ್ತಾ ಹೆಚ್ಚು ಸಮಯ ಕಳೀಬೋದು, ಗೊತ್ತೇ ಆಗೋದಿಲ್ಲ ಸ್ನೇಹಿತರೆ. ನೋಡಿ, ನಾನು ಇವಾಗ ಲೈವಿಗೆ ಬಂದು ಒಂದು 6 ನಿಮಿಷ 17 ಸೆಕೆಂಡ್ ಆಯಿತು.
ದಯವಿಟ್ಟು ಸ್ನೇಹಿತರೆ, ಹೈಡಲ್ಲಿ ಇರಬೇಡಿ, ಏನಾದರೂ ಒಂದು ಲೈವಲ್ಲಿ ಬಂದು ಮೆಸೇಜ್ ಮಾಡಿ. ಹಲೋ ಕೋತಿ, ದೀಪಿಕಾ ದೀಪ್ ಅವರು ಮೆಸೇಜ್ ಮಾಡಿದ್ದಾರೆ. Thank you ಕೋತಿ. ಹೇಗಿದ್ದೀರಾ? ಏನು ಮಾಡ್ತಾ ಇದ್ದೀರಾ? ನಾನು ಕಾಲ್ ಮಾಡೋಕ್ಕೆ ಹೇಳಿದೆ ತಾನೇ ನಿನ್ನೆ, ನಿನ್ನೆಯಿಂದ ನೀವು ಮಾತಾಡ್ತಿಲ್ಲ. ನಾನು ಮಾತಾಡಿದರೆ ನಿಮಗೆ ಅರ್ಥ ಆಗಲ್ಲ ಅಂತ ಅನಿಸ್ತದೆ. ಯಾಕೆ ಅಂತ ಹೇಳಿದರೆ ನಾನು ನಿನ್ನೆ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಮಾತಾಡ್ತಾ ಇದ್ದೆ. ಹಾಗೆ ನಾನು ಮಾತಾಡಿದರೆ ನಿಮಗೆ ಹೇಗೆ ಅರ್ಥ ಆಗ್ತದೆ? ನಾನು ಮಾತಾಡುವಾಗ ನೀವು ಕಾಯಬೇಕಷ್ಟೇ ತುಂಬ ಹೊತ್ತು. ಇರಲಿ, ನನಗೂ ಕೂಡ ನಿಮ್ಮ ದೀಪಿಕಾ ಅವರೇ, ನೀವೇನೋ ಒಂದು ಮೆಸೇಜ್ ಹಾಕಿದ್ರಿ ನೋಡಿ. ನಾನು ನಿಮ್ಮ ಜೊತೆ ಮಾತಾಡುವಾಗ ನೆಟ್ವರ್ಕ್ ಹೋಯಿತು. ಇಲ್ಲಿ ನೆಟ್ವರ್ಕ್ ಸ್ವಲ್ಪ ಸಮಸ್ಯೆ ಇದೆ, ಅದಕ್ಕೆ ನಾನು ಲೈವಲ್ಲಿ ಮಾತಾಡಬೇಕಾದ್ರೆ ಅದು ಮಧ್ಯೆ ಮಧ್ಯೆ ಸ್ವಲ್ಪ ಕಟ್ ಆಗ್ತದೆ. ನಾನು ಏನು ಮಾತಾಡಬೇಕು ಮತ್ತೆ ಅದನ್ನು ಕಂಪ್ಲೀಟ್ ಮಾಡುವಾಗ ನೆಟ್ವರ್ಕ್ ಪ್ರಾಬ್ಲಮ್ ಬರ್ತಾ ಇದೆ ಇಲ್ಲಿ. ಆವಾಗದಿಂದ ಹೀಗೆ ಆಗ್ತಾ ಇದೆ, ಪ್ರಾಬ್ಲಮ್ ಬರ್ತಾ ಇದೆ ಇಲ್ಲಿ, ಆವಾಗದಿಂದ ಹೀಗೆ ಆಗ್ತಾ ಇದೆ. ದೀಪಿಕಾ ದೀಪ್ ಅವರು ಏನೋ ಮೆಸೇಜ್ ಮಾಡಿದರು ನೋಡಿ. ನಾನು ನಿಮ್ಮ ಜೊತೆ ನೀವು ಏನೋ ಹೇಳಿದ್ರಿ, ಅದಕ್ಕೆ ಉತ್ತರ ಕೊಡುವಾಗ ಮತ್ತೆ ವಾಪಸ್ ನೋಡಿ ನೆಟ್ವರ್ಕ್ ಪ್ರಾಬ್ಲಮ್ ಆಯಿತು. ಕಷ್ಟ ಆಗ್ತಾ ಇದೆ ಈ ಥರ ಒಂದು ನೆಟ್ವರ್ಕ್ ಏನಾದರೂ ಪ್ರಾಬ್ಲಮ್ ಆದಾಗ, ನೆಟ್ವರ್ಕ್ ಸಿಗದೆ ಹೋದಾಗ. ಇವಾಗ ಕಾಲ್ ಮಾಡಿರಿ ಏನೋ ಇದ್ದಾರೆ. ಖಂಡಿತ ನಾನು ಇನ್ನೊಮ್ಮೆ ಮಾತಾಡ್ತೀನಿ ನಿಮ್ಮ ಜೊತೆ. ಮಾತಾಡಬೇಕು ಅಂತ ನನಗೂ ಅನಿಸ್ತಾ ಇದೆ. ನಿಮ್ಮ ಜೊತೆ ಅಂತಲ್ಲ, ಲೈವಲ್ಲಿ ಯಾರೆಲ್ಲ ನನ್ನ ಸಬ್ ಇದ್ದಾರೆ ಅವರು ಎಲ್ಲರ ಜೊತೆ ಕೂಡ ನಾನು ಮಾತಾಡಬೇಕು ಅಂತ ನನಗೂ ಅನಿಸ್ತಾ ಇದೆ. ಕಾಲ್ ಮಾಡಲ್ವಾ ಅಂತ ಕೇಳ್ತಾರೆ ನೋಡಿ. ಖಂಡಿತ ಮಾಡಲಿ ನಿಮಗೆ. ನೀವೊಂದು ನಮ್ಮ ಒಂದು ವಿಡಿಯೋ ಯಾವುದಕ್ಕಾದರೂ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ, ಮಾಡಿ.
ದೀಪಿಕಾ ದೀಪು ಅವರೇ. ಆಮೇಲೆ ನಿಮ್ಮ ಜೊತೆ ಸಾಧ್ಯವಾದರೆ ಇನ್ನೊಮ್ಮೆ ಮಾತಾಡ್ತೀನಿ ಖಂಡಿತ. ನಿಮ್ಮ ಜೊತೆ ಅಂತಲ್ಲ, ನನ್ನ ಯೂಟ್ಯೂಬ್ ಲೈವ್ ಯಾರೆಲ್ಲ ನೋಡ್ತಾರೆ, ಮುಂದೆ ನಾನು ಲೈವ್ ಮಾಡಬೇಕಾದ್ರೆ ಯಾರೆಲ್ಲ ಅದಕ್ಕೆ ಜಾಯಿನ್ ಆಗ್ತಾರೆ ಅವರೆಲ್ಲರ ಜೊತೆನೂ ಕೂಡ ಮಾತಾಡಬೇಕು ಅಂತ ನನಗೂ ಅನಿಸ್ತಾ ಇದೆ. ಯಾರೆಲ್ಲ ನನ್ನ ಲೈವ್ ನೋಡ್ತಾ ಇದ್ದೀರಾ, ಪ್ಲೀಸ್ ಹೈಡಲ್ಲಿ ಇರಬೇಡಿ, ಪ್ಲೀಸ್ ಹೈಡಲ್ಲಿ ಇದ್ದೀರಾ ಅಂತ ಅನಿಸ್ತಾ ಇದೆ. ಪ್ಲೀಸ್ ಲೈವಿಂದ ಹೋಗುವಾಗ ಅದಕ್ಕೊಂದು ಲೈಕ್ ಕೊಟ್ಟೇ ಹೋಗಿ ಮತ್ತು ನಮ್ಮ ಲೈವಲ್ಲಿ ನೀವು ಕೂಡ ಸ್ವಲ್ಪ ಹೊತ್ತು ಸ್ಪಂದಿಸಿ ಏನಾದರೂ ಮೆಸೇಜ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬರ್ತೀರಾ ಹೋಗ್ತೀರಾ ಲೈವಲ್ಲಿ ಏನು ಕೆಲವರು ಮೆಸೇಜ್ ಮಾಡ್ತಾರೆ, ಕೆಲವರು ಮಾಡಲ್ಲ, ಹೈಡಲ್ಲಿ ಇರ್ತೀರಾ. ಆಗ ನಮಗೆ ಅದು ನಮ್ಮ ಸಬ್ಸ್ಕ್ರೈಬರ ಅಥವಾ ಬೇರೆ ಯಾರು ನೋಡ್ತಾ ಇದ್ದಾರಾ ಅಂತ ಅನಿಸ್ತಾ ಇದೆ. ದಯವಿಟ್ಟು ನಮ್ಮ ಸಬ್ಸ್ಕ್ರೈಬರ್ ಆದರೆ ಲೈವಲ್ಲಿ ಒಂದು ಮೆಸೇಜ್ ಮಾಡಿ ಮತ್ತು ಈ ಲೈವಿಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಒಳ್ಳೆಯ ಒಂದು ಟಾಪಿಕ್ ಬಂದಿದ್ದೀನಿ ಇವಾಗ. ಯಾಕೆಂತೇಳಿದರೆ ಯಾರೋ ನನ್ನ ಮನೆಯಲ್ಲಿ ಕರೀತಾ ಇದ್ದಾರೆ ನನ್ನ ಹೊರಗಡೆ, ನಾನು ಮನೆ ಹೊರಗಡೆ ಇದ್ದಿದ್ದೀನಿ. ಇಷ್ಟೊತ್ತು ನನ್ನ ಲೈವ್ನ ಯಾರೆಲ್ಲ ನೋಡ್ತಾ ಇದ್ರು ಅವರಿಗೆ ತುಂಬ thanks. ನಾನೇನೋ ಮಾತಾಡ್ತಾ ಇರಬೇಕಾದ್ರೆ ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ, ಹಾಗೆ ಮಧ್ಯೆ ಒಂದು 2-3 ಸಲ ಕಟ್ಟಾಯಿತು. ನಂತರ ಸ್ವಲ್ಪ ಹೊತ್ತಾದ್ಮೇಲೆ ನಾನು ಎಲ್ಲಿ ಮಾತಾಡ್ತಿದ್ದೆ, ಎಲ್ಲಿ ಮುಗಿಸಿದೆ ಮಾತಾಡಿ, ಅಲ್ಲಿಂದ ಮಾತಾಡೋಕ್ಕೆ ಸ್ವಲ್ಪ ಕಂಟಿನ್ಯೂ ಮಾಡಲಿಲ್ಲ ಅಂದರೆ ಏನು ಮಾತಾಡ್ತೀವಿ, ಆಮೇಲೆ ಅರ್ಧದ ಬಾಕಿ ಆದರೆ ಮತ್ತೆ ಅದಕ್ಕೆ ಮಾತಾಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಪರವಾಗಿಲ್ಲ, ನಾನು ಇವತ್ತು ಒಳ್ಳೆ ಒಂಥರ ಖುಷಿಯ ಒಂದು ಟಾಪಿಕ್ ತಗೊಂಡು ಬಂದು ಅದ್ರ ಬಗ್ಗೆ ಲೈವಲ್ಲಿ ಮಾತಾಡಿದ್ದು ಸ್ವಲ್ಪ. ಆಗ ಇಂಥ ಇಂಥ ಒಂದು ಸಂತೋಷ ಕೊಡುವಂಥ ಒಂದು ಮನಸ್ಸಿಗೆ ಹತ್ತಿರ ವಿಚಾರಗಳನ್ನು ಒಳಗೊಂಡ ಒಂದಿಷ್ಟು ಒಳ್ಳೆಯ ಒಂದು ಚಿಂತನೆಯಗಳನ್ನು ನಾನು ಲೈವ್ ಮೂಲಕ ಮಾತಾಡ್ತಾನೆ ಇರ್ತೀನಿ ಸ್ನೇಹಿತರೆ. ಮುಂದೆ ಕೂಡ ಪ್ಲೀಸ್ ನಮ್ಮ ಲೈವ್ ಇದ್ದರೆ ಹೈಡಲ್ಲಿ ಇರಬೇಡಿ, ಲೈವ್ಗೆ ಬಂದು ಒಂದು ಲೈಕ್ ಕೊಡಿ ಮತ್ತು ಆ ಲೈವಲ್ಲಿ ನೀವು ಕೂಡ ಮೆಸೇಜ್ ಹಾಕಿ. ಖುಷಿಯಲ್ಲಿ ಅದಕ್ಕೆ ನಾನು ಉತ್ತರ ಇಷ್ಟಪಡ್ತೀನಿ ಸ್ನೇಹಿತರೆ. ನಾನು ನನ್ನ ಲೈವಲ್ಲಿ ಇಷ್ಟೊತ್ತು ಯಾರೆಲ್ಲ ಮೆಸೇಜ್ ಮಾಡಿದ್ರಿ, ಯಾರೆಲ್ಲ ಹೈಡಲ್ಲಾದರೂ ನೋಡಿದ್ರಿ, ಯಾರೆಲ್ಲ ಅದಕ್ಕೆ ಲೈಕ್ ಕೊಟ್ಟಿದ್ದೀರಿ, ನಿಮಗೆಲ್ರಿಗೂ ಧನ್ಯವಾದ.
ನಿಮಗೆಲ್ರಿಗೂ ಆಗಲಿ. ದೀಪಾವಳಿ ಹತ್ತಿರ ಬರ್ತಾ ಇದೆ. ದೀಪಾವಳಿ ನಿಮ್ಮ ಜೀವನವನ್ನೇ ಬೆಳಗಲಿ. ನಿಮಗೆ ಸುಖ, ಸಂತೋಷ, ಆರೋಗ್ಯ, ಆಯುಷ್ಯ ಎಲ್ಲವೂ ಕೂಡ ಹೆಚ್ಚಾಗಲಿ. ನಿಮಗೆ, ನಿಮ್ಮ ಮನೆಯವರಿಗೆ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ದೇವರು ಆಶೀರ್ವಾದ ಮಾಡಲಿ, ಸುಖಕರವಾಗಲಿ, ನಿಮ್ಮ ಬಾಳು ಬೆಳಗಲಿ. ಶಬ್ದ ಬರುವಂಥ ಪಟಾಕಿಯ ಬದಲು ಶಬ್ದ ಇಲ್ಲದೆ ಉಡಿಸಿ, ಸಾರಿ, ಬೆಳಕಾಗಿ ಇರುವ ಪಟಾಕಿ.